ಅಜ್ಜಿ ಹೇಳಿದ ಕತೆ ದುಡಿಮೆಯ ಮಹತ್ವ. ಒಂದು ಹಳ್ಳಿಯಲ್ಲಿ ಗೋವಿಂದ ಎಂಬ ರೈತನೊಬ್ಬ ತನ್ನ ಹೆಂಡತಿ ಮತ್ತು ಮೂವರು ಮಕ್ಕಳೊಂದಿಗೆ ಜೀವನ ನಡೆಸುತ್ತಿದ್ದ. ಅವನ ಜೀವನದ ಧ್ಯೇಯವೇ ದುಡಿಯುವುದು, ಕಾಯಿ ಬಿತ್ತುವುದು ಮತ್ತು ಕುಟುಂಬವನ್ನು ಸಾಕುವುದು. ಗೋವಿಂದನ ಹೆಂಡತಿ ಸುಬ್ಬಿ ಸಹ ತಾನು ಮನೆ ಮನೆಗೆ ಹೋಗಿ ಹೋಟೆಲ್ನಲ್ಲಿ ಕೆಲಸ ಮಾಡಿ ಬಂದ ಹಣದಿಂದ ಮಕ್ಕಳ ವಿದ್ಯಾಭ್ಯಾಸವನ್ನು ಮಾಡಿಸುತ್ತಿದ್ದರು. ಆದರೆ ಅವರ ಮೂವರು ಮಕ್ಕಳು ಮನು, ಚಂದನ ಮತ್ತು ಮುನಿ ಅವರ ಅಪ್ಪ ಅಮ್ಮನ ಕಷ್ಟವನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಅವರು ಪಕ್ಕದ ಹಳ್ಳಿಯ ಶಾಲೆಯಲ್ಲಿ ಓದುತ್ತಿದ್ದರು. ಆದರೆ ಊಟ, ಬಟ್ಟೆ, ಪುಸ್ತಕ ಇವೆಲ್ಲವೂ ತಾಯಿ ತಂದೆಯ ದುಡಿಮೆಯ ಫಲ. ಇದನ್ನು ಅವರು ತುಂಬ ಕಷ್ಟಪಟ್ಟು ಸಂಪಾದಿಸಿದ್ದಾರೆ. ಅದನ್ನು ನಾವು ಖರ್ಚು ಮಾಡಬಾರದು ಎಂದು ಅರಿಯದೆ ಆಟದಲ್ಲಿ, ಮನರಂಜನೆಗಳಲ್ಲಿ ಕಾಲ ಕಳೆಯುತ್ತಿದ್ದರು. ಇದೆಲ್ಲವನ್ನು ನೋಡಿದ ಗೋವಿಂದ ಯಾವಾಗಲೋ ತಿಳಿದುಕೊಂಡಿದ್ದ. ಈ ಮೂವರು ಮಕ್ಕಳಿಗೆ ಬದುಕಿನಲ್ಲಿ ನಿಜವಾದ ಪಾಠ ಕಲಿಸಬೇಕು ಎಂದು ಗೋವಿಂದ ತನ್ನ ಮನಸ್ಸಿನಲ್ಲಿಯೇ ಅರಿತುಕೊಂಡಿದ್ದ. ಅನಾರೋಗ್ಯ ಮತ್ತು ಹೊಣೆಗಾರಿಕೆ. ಒಂದು ದಿನ ಗೋವಿಂದನಿಗೆ ತೀವ್ರ ಜ್ವರ ಬಂತು. ಚಿಕಿತ್ಸೆ ಮಾಡಿಸಲು ಹಣವಿಲ್ಲದೆ ಹೊಲದಲ್ಲಿ ಹೋಗಿ ಕೆಲಸ ಮಾಡಲು ಆಗದಿದ್ದರಿಂದ ಕೆಲಸವೆಲ್ಲ ನಿಂತುಹೋಯಿತು. ಮನೆಯಲ್ಲಿ ಅಕ್ಕಿ, ಧಾನ್ಯ ಕೊನೆಗೊಂಡಿತು. ಊಟ ಮಾಡಲು ಮನೆಯಲ್ಲಿ ಏನೂ ಇಲ್ಲದನ್ನು ನೋಡಿದ ಮನು ಮೊದಲ ಬಾರಿಗೆ ಹೇಳಿದ, ನಾನು ಹೊಲಕ್ಕೆ ಹೋಗ್ತೀನಿ ಅಮ್ಮ, ನೀನು ಹೇಳು ಏನು ಕೆಲಸ ಮಾಡಬೇಕು ಎಂದು ಕೇಳಿದ. ಆಗ ಸುಬ್ಬಿಯ ಕಣ್ಣಲ್ಲಿ ನೀರು ಬಂದು ಹೇಳಿದಳು, ಹೋಗಿ ದುಡಿ ಮಗನೇ ಎಂದು. ಚಂದನಗೂ ಮುನಿಗೂ ಅಣ್ಣನ ಜೊತೆ ಕೆಲಸಕ್ಕೆ ಹೋಗಲು ಮನಸ್ಸಾಯಿತು. ಮೂರು ಮಕ್ಕಳು ಮೊದಲ ಬಾರಿಗೆ ಹೊಲಕ್ಕೆ ಹೋಗಿ ದುಡಿಯಲು ಆರಂಭಿಸಿದರು. ಮೂವರು ಮಕ್ಕಳಿಗೆ ಮೊದಲ ಬಾರಿಗೆ ಕೈಗೆ ಗ್ಲೌಸ್ ಹಾಕಿದಂತಾಯಿತು. ಮಣ್ಣು ಬಿಸಿಯಾಯಿತು, ಬೆವರು ತೂರಿತು, ಬೂದಿ ಆವರಿಸಿತು. ಆದರೆ ಅವರು ಕಷ್ಟಪಟ್ಟು ದುಡಿದು ತಾಜಾ ತೊಗರಿಕಾಳು, ಮೆಕ್ಕೆಜೋಳವೆಲ್ಲವನ್ನು ಮನೆಗೆ ತೆಗೆದುಕೊಂಡು ಬಂದರು. ಇದನ್ನು ನೋಡಿದ ತಾಯಿ ಹೇಳಿದಳು, ನಿಮ್ಮ ಈ ಹೊಲದ ಮೆಲುಕು ನಮ್ಮ ಮನೆಯ ಬೆಳಕು ಎಂದು. ಕೆಲಸದಿಂದಲೂ ಸುಖವಿದೆ. ಅಂದು ರಾತ್ರಿಯೇ ಮನುಗೆ ನಿದ್ದೆ ಬಾರದಷ್ಟು ಸಂತೋಷವಾಯಿತು. ಇಷ್ಟು ದಿನ ಟಿವಿಯಲ್ಲಿ ಹಾಸ್ಯ ಕಾರ್ಯಕ್ರಮ ನೋಡಿ ನಗುತ್ತಿದ್ದವನು ಇವತ್ತು ತನ್ನ ಬೆವರಿನ ಫಲದಿಂದ ತಾಯಿಯ ನಗುವನ್ನು ನೋಡಿ ತೃಪ್ತನಾದ. ಚಂದನಳು ಮುಂಜಾನೆ ಎದ್ದು ಜೇನು ಹುಳುಗಳ ತೋಟವನ್ನೇ ಹಾಸುವ ಕನಸು ಕಂಡಳು. ಮುನಿಗೆ ಹೊಲದಲ್ಲಿ ನೀರು ಹರಿಸುವ ಕಾಲುವೆಗಳ ಜಾಗ ನೋಡಿದಂತಾಯಿತು.
ಇದೇ ದಿನದಿಂದ ಮಕ್ಕಳು ಶಾಲೆಯ ಮುನ್ನ ಅಥವಾ ನಂತರ ಒಂದು ಗಂಟೆ ಹೊಲದಲ್ಲಿ ಕೆಲಸ ಮಾಡುವ ನಿಯಮವನ್ನು ಜಾರಿಗೊಳಿಸಿದರು. ಅವರು ಜವಾಬ್ದಾರಿ ಹೊತ್ತವರು ಎಂಬುದು ಮೊದಲು ಮನೆಯವರಿಗೆ, ನಂತರ ಶಾಲೆಯ ಶಿಕ್ಷಕರಿಗೂ ತಿಳಿಯುತ್ತಾ ಹೋಯಿತು. ಶಾಲೆಯ ಪ್ರಭಾವ. ಶಾಲೆಯಲ್ಲಿಯೂ ಮಕ್ಕಳ ಬದಲಾವಣೆ ಭಾವನೆ ಸ್ಪಷ್ಟವಾಯಿತು. ಅವರು ಕಲಿತ ವಿಷಯಗಳು ಜಾನುವಾರು ಪಾಲನೆ, ಪಂಪ್ ಕಳಚುವ ತಂತ್ರ, ಮಣ್ಣು ಪರೀಕ್ಷೆ ಇತ್ಯಾದಿಗಳ ಜೊತೆಗೆ ವ್ಯವಸಾಯ ಸಂಬಂಧಿಸಿದ ವಿಷಯಗಳನ್ನು ಯೋಚಿಸಲು ಆರಂಭಿಸಿದರು. ಒಂದು ದಿನ ಶಾಲೆಯಲ್ಲಿ ಪ್ರಬಂಧದ ಸ್ಪರ್ಧೆ ನಡೆಯುತ್ತಿತ್ತು. ನಿಮ್ಮ ಜೀವನದ ಪ್ರೇರಣೆ ಎಂದು ಮನು ಅದರಲ್ಲಿ ಬರೆಯುವಾಗ ತನ್ನ ತಂದೆ ಕೈಗಳಿಂದ ಮಣ್ಣನ್ನು ನಿಲ್ಲದ ಜಲದಂತೆ ಜೋಡಿಸುತ್ತಾರೆ, ಅವರು ಕಲಿಸಿದ ಶ್ರಮ ಪಾಠ ನನಗೆ ಜೀವನ ಪಾಠವಾಗಿದೆ ಎಂದು ಬರೆದ. ಈ ಪ್ರಬಂಧಕ್ಕೆ ಮನುಗೆ ಪ್ರಥಮ ಬಹುಮಾನ ನೀಡಲಾಯಿತು. ಈ ಪ್ರಬಂಧವನ್ನು ಗುರುತಿಸಿ ಗ್ರಾಮ ಪಂಚಾಯಿತಿ ಕಚೇರಿಯ ಅಧ್ಯಕ್ಷರು ಕೂಡ ಬಹುಮಾನ ನೀಡಿ ಆ ಪ್ರಬಂಧವನ್ನು ಫ್ರೇಮ್ ಹಾಕಿ ತಮ್ಮ ಪಂಚಾಯಿತಿಯ ಗೋಡೆಯ ಮೇಲೆ ನೇತಾಕಲಾಯಿತು. ಮಕ್ಕಳಿಗೆ ಪರಿಸ್ಥಿತಿಯ ಪಾಠಗಳು. ಸಾವಿರ ಕಷ್ಟಗಳ ನಡುವೆಯೂ ದುಡಿದರೆ ಬದುಕು ಬದಲಾಗುತ್ತದೆ ಎಂಬುದನ್ನು ಮಕ್ಕಳು ಬದುಕಿನಲ್ಲಿ ಕಾಣುತ್ತಿದ್ದರು. ಏನಾದರೂ ಬೇಕಾದರೂ ಮೊದಲು ದುಡಿಯಬೇಕು, ನಂತರ ಕೇಳಬೇಕು ಎಂದು ಕಲಿತರು. ಒಂದು ದಿನ ಮಳೆ ಬೀಳುತ್ತಿತ್ತು. ಬೆಕ್ಕೊಂದು ಊಟವಿಲ್ಲದೆ ನಡುಗುತ್ತಾ ಕುಳಿತಿತ್ತು. ಅದನ್ನು ನೋಡಿದ ಮುನಿ ತನ್ನ ಹಾಲನ್ನು ಅದಕ್ಕೆ ಕೊಟ್ಟು ಬಂದನು. ಅಮ್ಮ ಆಶ್ಚರ್ಯದಿಂದ ಕೇಳಿದಳು, ನಿನ್ನ ಹಾಲು ಕೊಟ್ಟೀಯಾ? ಮುನಿ ನಗುತ್ತಾ ಉತ್ತರಿಸಿದ, ಅಮ್ಮ, ನಾನು ದುಡಿದ ಹಾಲನ್ನು ಅದಕ್ಕೆ ಕೊಟ್ಟೆ. ಇನ್ನೂ ಬೇಕಾದರೂ ಸಂಪಾದಿಸಬಹುದು. ಆದರೆ ಅದರ ಜೀವ ಉಳಿಯಿತಲ್ಲ, ಅಷ್ಟೇ ಸಾಕು ನನಗೆ. ಅಮ್ಮನ ಕಣ್ಣಲ್ಲಿ ಹೆಮ್ಮೆಯ ಕಣ್ಣೀರು ಹರಿಯಿತು. ಯಶಸ್ವಿ ಹಾದಿಯಲ್ಲಿ ಮಕ್ಕಳು. ಕಾಲ ಕಳೆಯುತ್ತಾ ಹೋಗುತ್ತಿದ್ದಂತೆ ಮನು ಈಗ ಕೃಷಿ ಡಿಪ್ಲೊಮಾ ಮಾಡಿ ಹಳ್ಳಿ ಹತ್ತಿರದ ತೋಟಗಾರಿಕಾ ಕೇಂದ್ರದಲ್ಲಿ ಕೆಲಸ ಆರಂಭಿಸುತ್ತಾನೆ. ಚಂದನ ಗ್ರಾಮೀಣ ಮಹಿಳಾ ಸಹಾಯ ಸಂಘದ ಮುಖಂಡೆಯಾಗುತ್ತಾಳೆ. ಮುನಿ ತಂತ್ರಜ್ಞಾನದಲ್ಲಿ ಆಸಕ್ತಿ ಕಂಡು ಹಳ್ಳಿಗಳಲ್ಲಿ ನೀರು ನಿರ್ವಹಣಾ ಯಂತ್ರಗಳನ್ನು ತಯಾರಿಸುವ ಯುವ ಉದ್ಯಮಿ ಆಗುತ್ತಾನೆ. ಈ ಎಲ್ಲ ಯಶಸ್ಸಿನ ಮೂಲ ಬೆವರು ಸುರಿಸಿ ದುಡಿದುದು. ಮಕ್ಕಳಿಗೆ ಶ್ರಮವೇ ಶ್ರೇಷ್ಠ ಎಂಬ ಪಾಠ. ಒಂದು ದಿನ ಹಳ್ಳಿ ಹಬ್ಬದಲ್ಲಿ ಹಳ್ಳಿಯ ಹಿರಿಯರು, ಅಧಿಕಾರಿಗಳು, ಶಿಕ್ಷಕರು ಎಲ್ಲ ಸೇರಿ ಗೋವಿಂದನ ಕುಟುಂಬವನ್ನು ಅಭಿನಂದಿಸಿದರು. ಗೋವಿಂದನ ಕಣ್ಣು ತುಂಬಿತು. ನಾನೇನು ಹೆಚ್ಚು ಮಾಡಿಲ್ಲ, ನನ್ನಷ್ಟೇ ನನ್ನ ಮಕ್ಕಳು ನನ್ನ ಬೆವರಿನ ಬೆಲೆಯನ್ನು ಅರ್ಥಮಾಡಿಕೊಂಡರು. ದುಡಿಮೆ ಎಂಬ ಪಾಠ ಬದುಕಿನ ಬಾಳಿನ ಶಕ್ತಿ ನೀಡುತ್ತದೆ ಎಂದು ತೋರಿಸಿದರು. ಅದೇ ಕ್ಷಣ ಮನು, ಚಂದನ, ಮುನಿ ಅವರ ತಾಯಿಯ ಕೈ ಹಿಡಿದು ಹೇಳಿದರು, ಇದು ನಿಮ್ಮ ಪ್ರೇರಣೆ ಅಮ್ಮ. ನಿಮ್ಮ ನಗು, ನಿಮ್ಮ ಹೋರಾಟ, ನಿಮ್ಮ ಪ್ರೀತಿ ನಮ್ಮೆಲ್ಲರ ಗೆಲುವು. ಅಂದು ಸಂಜೆ ಹೊತ್ತಿನಲ್ಲಿ ಗೋವಿಂದನ ಮಕ್ಕಳೆಲ್ಲ ಸೇರಿ ಮನೆಯ ಮುಂದೆ ಹೊಸ ಗಿಡವೊಂದು ನೆಡಲಾಯಿತು. ಅದರ ಪಕ್ಕದಲ್ಲಿ ಒಂದು ಫಲಕವಿಟ್ಟು ಬರೆದಿದ್ದರು, ದುಡಿದ ಹಣ್ಣು ಯಾವತ್ತೂ ತುಂಬಾ ಸಿಹಿಯಾಗಿರುತ್ತದೆ ಎಂದು. ಒಟ್ಟಾರೆ ಈ ಕಥೆಯ ಸಾರಾಂಶ, ದುಡಿಮೆಯೇ ಜೀವನದ ಶಕ್ತಿ.